ಈ ನಾಂದಿಗೀತೆಗೂ ಮತ್ತು ನಿಮ್ಮ ಬಾಲ್ಯಕ್ಕೂ ಒಂದು ಸಂಬಂಧ ಇದೆ.
ಹಾಂ, ನಾವು ಮಧ್ಯಮ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. ನಮ್ಮ ತಂದೆ ತಾಯಿ ಅವರಿಗೂ ಸಂಗೀತದಲ್ಲಿ ಬಹಳ ಆಸಕ್ತಿ ಇತ್ತು. ತಾವು ಹೇಳಿದ ಕೂಡಲೇ ಅದು ಬಾಲ್ಯಕ್ಕೆ ಅದು ಆಟೋಮೆಟಿಕ್ ಅಲ್ಲಿಗೆ ಹೋಗಿಬಿಡ್ತದೆ. ಯಾಕಂತ ಹೇಳಿದ್ರೆ ಅದು ಸಾಂಸ್ಕೃತಿಕವಾಗಿ ಒಂದು ಚಾರ್ಜ್ ಆದಂಥ ಊರು ಮಸ್ಕಿ. ತಮಗೆ ಗೊತ್ತಿದೆ, ಅಶೋಕನ ಶಿಲಾಶಾಸನ ಹೊಂದಿದಂಥ ಊರು ಮಸ್ಕಿ.
ಹೌದು
ರಾಕ್ ಎಡಿಕ್ಟ್ ಏನಿದೆ ಅದ್ರ ಮೇಲೆ ತುಂಬ ಬೆಳಕು ಚೆಲ್ತು.
ಹೌದು.
ದೇವಾನಾಂ ಪಿಯ ಪಿಯದಸ್ಸಿ ಅಶೋಕ ಅಂತ ಶಬ್ದಗಳ ಪ್ರಯೋಗ ಅಲ್ಲಿ ಅಲ್ಲಿ ಮಾತ್ರ ಅದು ಬಂತು ಹೊರಗಡೆಗೆ.
ಅಶೋಕ. ಹೌದು.
ಕೈ ಹಿಡಿದು ಅದು ಮುಂದೆ ನಡೆಸ್ತಾ ಇವತ್ತುವರೆಗೂ ಕೂಡ ಕಲೆ ಅದು ನಮ್ಮ ಉಪಜೀವನಕ್ಕೆ ಯಾವುದೇ ವೃತ್ತಿ ತಗೊಂಡ್ರು ಕೂಡ ಕಲೆ ಕೈ ಹಿಡಿದು ಮುಂದೆ ನಡೆಸ್ತಾ ಇದೆ. ಹಾ ಆ ನಾ ಏ ಧ the the ನಾ
ಇಲ್ಲಿ ಇನ್ನೊಂದು ಮೈಕ್ ಇಡ್ಬೋದಾ? ಬರಲ್ಲ, ಬರ್ತದ?
ನಾ ಆ ಆ ನಮೋ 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 ನಟರಾಜ ಪತಾಕ ನಟರಾಜ ಪತಾಕ ನಮೋ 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 ನಟರಾಜ ಪತಾಕ ನಟರಾಜ ಪತಾಕ. ಹಾರು ಹಾರು ಕಲೆ ಬೀರು ಬೀರು ಯಶಸಾರು ಸಾರು ನಟರಾಜ ಪತಾಕ ನಟರಾಜ ಪತಾಕ. ನಮೋ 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 ನಟರಾಜ ಪತಾಕ ನಟರಾಜ ಪತಾಕ.
ವಿವಿಧ ಕಲಾ ಸಮ್ಮೇಳನ ನಾಟಕ, ವಿವಿಧ ಕಲಾ ಸಮ್ಮೇಳನ ನಾಟಕ, ನಟನ ವಿಲಾಸದಿ ನಯನ ಮನೋಹರ, ನಟನ ವಿಲಾಸದಿ ನಯನ ಮನೋಹರ, ನಾನಾ ವೇಷ ವಿಲಾಸ ವಿನೋದ, ನಾನಾ ವೇಷ ವಿಲಾಸ ವಿನೋದ, ಲವ್ಯಲಾಸ್ಯವರ ತಾಂಡವ ಪ್ರೀತ, ಲವ್ಯರಾಸ್ಯವರ ತಾಂಡವ ಪ್ರೀತ, ನಾಟ್ಯ ಮಹಾಗುರು ನಮೋ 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 ನಟರಾಜ ಪತಾಕ, ನಟರಾಜ ಪತಾಕ. ಹಾರು ಹಾರು ಕಲೆ ಬೀರು ಬೀರು ಯಶಸಾರು ಸಾರು ನಟರಾಜ ಪತಾಕ, ನಟರಾಜ ಪತಾಕ, ನಟರಾಜ ಪತಾಕ, ನಟರಾಜ ಪತಾಕ. ಆ ಆ ಆ ಆ ಆ.
ಈ ನಾಂದಿಗೀತೆಗೂ ಮತ್ತು ನಿಮ್ಮ ಬಾಲ್ಯಕ್ಕೂ ಒಂದು ಸಂಬಂಧ ಇದೆ.
ಆ.
ಆ ಘಟನೆಯನ್ನು ನೆನಪು ಮಾಡ್ಕೋಬೋದು.
ಇದು ಬ ನಾಂದಿ ಗೀತೆ ತಾವು ಹೇಳಿದ ಕೂಡಲೇ ಅದು ಬಾಲ್ಯಕ್ಕೆ ಅದು ಆಟೋಮೆಟಿಕ್ ಅಲ್ಲಿಗೆ ಹೋಗ್ಬಿಡ್ತದೆ. ಯಾಕಂತ ಹೇಳಿದ್ರೆ ನಾನು ಈ ನಾಂದಿ ನಾನು ಹುಟ್ಟಿದಂಥ, ನಾನು ಹುಟ್ಟಿ ಬೆಳೆದದ್ದು ಊರು ಮಸ್ಕಿಯಲ್ಲಿತ್ತು.
ಮಸ್ಕಿ. ಹ್ಮ್
ಅದು ಸಾಂಸ್ಕೃತಿಕವಾಗಿ ಒಂದು ಚಾರ್ಜ್ ಆದಂಥ ಊರು ಮಸ್ಕಿ, ತಮಗೆ ಗೊತ್ತಿದೆ.
ಹೌದು
ಅಶೋಕನ ಶಿಲಾಶಾಸನ ಹೊಂದಿದಂಥ ಊರು, ಐತಿಹಾಸಿಕ. ಅದು ಹಿಂದಿನ ಕಾಲದಲ್ಲಿ ಅದಕ್ಕೆ ಮಾಸಂಗಿಪುರ ಅಂತ ಅದಕ್ಕೆ ಹೆಸರು.
ಹೌದು
ಅಲ್ಲಿ ಅಶೋಕನ ಒಂದು ಶಿಲಾಶಾಸನ ಇದೆ, ಹತ್ತೊಂಬತ್ತು ನೂರ ಇಪ್ಪತ್ತೈದು, if I don't if I am not wrong. ಆ ಸಮಯದಲ್ಲಿ ಒಬ್ಬ ಒಂದು ಆ ಆ ಮಸ್ಕಿ ಶಾಸನ ದೊರಕಿತು ಜನಕ್ಕೆ.
ಹೌದು
ಅಲ್ಲಿವರೆಗೂ ಈ ದೇವಾನಾಂಪ್ರಿಯ ಯಾರು ಎಂಬುದು ಹಿಸ್ಟ್ರಿಯೊಳಗೆ, ಇಂಡಿ ಭಾರತೀಯ ಇತಿಹಾಸದೊಳಗೆ ಅದು ಬರೀ ಎಲ್ಲ ಕಡೆಗೂ ಶಿಲಾಶಾಸನಗಳು ಸಿಕ್ಕಿತ್ತು. ದೇವಾನಾಂಪ್ರಿಯ ಯಾರು ಶಬ್ದಗಳಿಗೆ. ಆದರೆ ಈ ಮಸ್ಕಿ ರಾಕ್ ಎಡಿಕ್ಟ್ ಏನಿದೆ ಅದರ ಮೇಲೆ ತುಂಬ ಬೆಳಕು ಚೆಲ್ತು.
ಹೌದು.
ದೇವಾನಾಂ ಪಿಯ ಪಿಯದಸ್ಸಿ ಅಶೋಕ ಅಂತ ಶಬ್ದಗಳ ಪ್ರಯೋಗ ಅಲ್ಲಿ ಅಲ್ಲಿ ಮಾತ್ರ ಅದು ಬಂತು ಹೊರಗಡೆಗೆ.
ಅಶೋಕ.
ಹೀಗಾಗಿ ಮಸ್ಕಿ ಇದು ತನ್ನದೇ ಆದ ವೈಶಿಷ್ಟ್ಯ, ಇಂಥ ಊರದು. ಸೊ ನನ್ನ ಭಾಗ್ಯ ಅಂತ ಊರಲ್ಲಿ ಹುಟ್ಟಿದ್ದು ಅಂತ ಹೇಳ್ಬೋದು. ಅದು ಅಲ್ಲಿ ಆ ಊರಲ್ಲಿ ಈ ಈ ಏನು ಹೇಳಿದ್ರಿ ಇದನ್ನು ನಮ್ಮ ಇದು ಒಂದು ನಾಟಕದಲ್ಲಿ ನಮ್ಮ ಮನೆ ಹತ್ತಿರ ಆಗ ವೃತ್ತಿರಂಗ ಭೂಮಿಗಳು ಬಹಳ ನಾಟಕಗಳು ಬರೋದು. ಆಗ ಸಿನಿಮಾಕ್ಕೆ ಹಾವಳಿಗಿಂತ ನಾಟಕಗಳು ಜಾಸ್ತಿ ಅಲ್ಲ, ಅದು ನಮಗೆ ಈ ನಾಂದಿ ಕಿವಿಗೆ ಬೀಳೋದು. ಇದು ಇದನ್ನು ಅದನ್ನು ನೋಡಿ ಅಲ್ಲಿ ನಮ್ಮ ಶಾಲಾ ಶಿಕ್ಷಕರು ಕೂಡ ಇದನ್ನು ವಿಧಿವತ್ತಾಗಿ ಮತ್ತೆ ನಮಗೆ ಇದನ್ನು ಬಾಯ್ ಹಾರ್ಟ್ ಮಾಡಿಸಿ ಬಾಯ್ ಹಾರ್ಟ್ ಮಾಡಿಸಿದ್ರು ನಮಗೆ ನಮ್ಮ ಗುರುಗಳು. ಮತ್ತೆ ಅಲ್ಲಿಗೆ ಬರ್ತದೆ, ಗುರುಗಳು ಎಷ್ಟು ಮುಖ್ಯ ಆಗ್ತಾರೆ ಅಂತ ಹೇಳಿದರೆ ಅದು ಮುಂದೆ ನೋಡಿ, ಅದು ಮುಂದೆ ಏಣಿಗಿ ಬಾಳಪ್ಪನವ್ರ ಪರಿಚಯ ನನಗಾದಾಗ ಅವರು ಇದನ್ನು ಈ ಈ ಹಾಡನ್ನು ಪ್ರಸ್ತಾಪ ಮಾಡಿದರು. ಅದನ್ನು ಮತ್ತೆ ಅವರು ಅದಕ್ಕೆ ಪಾಲಿಶ್ ಮಾಡಿ ಇದು ಹೀಗಿತ್ತು ಅಂತ ಹೇಳಿ. ಯಾಕಂದರೆ ಅವರು ವಾಮನರಾವ್ ಕಂಪನಿ ಇವೆಲ್ಲ ಕಂಪನಿಗಳಲ್ಲಿ ಅಂಥ ಅಂಥ ಮಹಾನ್ living, he was a legend in the Indian Karnataka theatre ವೃತ್ತರಂಗಭೂಮಿಗೆ ಅವರು ಕಲಿಸಿದರು. ಹೀಗಾಗಿ ಅದು ದೊಡ್ಡ ನೆನಪು ಅದರಿಂದಿದೆ.
ಅಂದರೆ ಈ ನಾಂದಿ ನಿಮ್ಮನ್ನ ಆರಂಭದ ದಿನಗಳಲ್ಲಿ ಕೇಳಿದ್ರಿ, ಮಧ್ಯೆ ಮತ್ತೆ ನೀವು ನಾಂದಿಯ ಜೊತೆಗೆ ನೀವು ಬೆಳೀತಾ ಬಂದ್ರಿ.
ಹ್ಞೂ ಹ್ಞೂ ಬ ಅದು ಪ್ರಯ ಅದು it it we were destined. So ಅಂದರೆ ಅಫ್ಕೋರ್ಸ್ ಅಂತ ಹೇಳಿದಂತೆ ಅದು ನಮ್ಮ ತೊಗೊಂಡು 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 ಕೈ ಹಿಡಿದು ಅದು ಮುಂದೆ ನಡೆಸ್ತಾ ಇವತ್ತುವರೆಗೂ ಕೂಡ ಕಲೆ ಅದು ನಮ್ಮ ಉಪಜೀವನಕ್ಕೆ ಯಾವುದೇ ವೃತ್ತಿ ತೊಗೊಂಡ್ರು ಕೂಡ ಕಲೆ ಕೈ ಹಿಡಿದು ಮುಂದೆ ನಡೆಸ್ತಾ ಇದೆ.
ಬಟ್ ಒಂದು ಕಾಲದಲ್ಲಿ ಅದೊಂದು ಕೇಳಿಸುವ ನಾಂದಿ ಮಾತ್ರ ಆಗಿದ್ದು, ಆಮೇಲೆ ಹಾಡುವ ನಾಂದಿಯಾಗಿ ಪರಿವರ್ತನೆ.
ಹಾಡುವ ಅಂದೆ ಅದು ಹೌದು.
ಅಲ್ಲಿನ ಜರ್ನಿ ಇದೆಯಲ್ಲ, ಆ ಜರ್ನಿನಲ್ಲಿ ಮೊದಲ ಹೆಜ್ಜೆಗಳು ಹೆಂಗಿತ್ತು?
ಇಲ್ಲ ಅದು ತಾವು
ನಿಮ್ಮ ಹಾಡು ಅಂದರೆ ಕೇಳುವುದರಿಂದ ಸಂಸ್ಕಾರ ಶುರುವಾಗೋದು. ಸಂಗೀತ ಬರ್ಬೇಕಂದ್ರೆ ಕೇಳೋಕೆ ಬಂದರೆ ಸಂಗೀತ ಬರುತ್ತೆ, ಕಿವಿ ಇದ್ದವನಿಗೆ ಮಾತ್ರ ಸಂಗೀತಗಾರ ಆಗಬಲ್ಲ.
ಖರೆ ನಿಜ, ಹೌದು.
ಸೊ ಕಿವಿಯಿಂದ ಶುರುವಾಗುವ ಒಂದು ಪ್ರೋಸೆಸ್ ನಿಮ್ಮ ಆರಂಭದ ದಿನಗಳಲ್ಲಿ ಹೆಂಗಿತ್ತು?
ತಾವು ಹೇಳಿದಂತೆ ಈ ಸಂಸ್ಕಾರ ಮತ್ತು ಇದ್ರದ್ದೇನಿದೆ ಇದು ನನಗೆ ಬಾಲ್ಯದಿಂದಲೂ ನಮ್ಮ ಮನೆಯೊಳಗೆ ಇದು ಸ್ವಲ್ಪ ಈ ಸ್ವರಗಳ ಅಂದರೆ ನಾವು ಮಧ್ಯಮ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. ಮಧ್ಯಮ ವರ್ಗದಲ್ಲಿ ನಮ್ಮ ಮನೆ ಎಂಟರ್ಟೈನ್ಮೆಂಟ್ ಹೇಗಿತ್ತು ಅಂದರೆ, ನಮ್ಮ ತಂದೆ ತಾಯಿ ಅವರಿಗೂ ಸಂಗೀತದಲ್ಲಿ ಬಹಳ ಆಸಕ್ತಿ ಇತ್ತು. ನಮ್ಮ ತಾಯಿಗೆ ಅವರು ಅಲ್ಲಿ ನಾಯಕ್ ಫ್ಯಾಮಿಲಿ ಅಂತ ಅವರು, ಅಂದರೆ ಅವರಿಗೆ they trace their origins towards ಈ ಸಿನಿಮಾ ಪುರಂದರ ಪುರಂದರದಾಸರು ನಾಯಕರು ಅಂತಾರಲ್ಲ, ಅಂದರೆ ಅವರೆಲ್ಲ ಈ ಹಿಂದಿನ ಕಾಲಕ್ಕೆ ಅವರೆಲ್ಲ ವರ್ತಕರಾಗಿ ಸಿನಿಮಾ ಆ ಥರ ಅದಕ್ಕೆ ಅವರು ಆ ಮಂಥನ ಈಗಲೂ ಇದೆ ನಮ್ಮ ತಾಯಿ ಕಡೆಯಿಂದ.
ಶ್ರೀನಿವಾಸ ನಾಯಕರು.
ನಮ್ಮ ತಂದೆಯವರು ಅವರಿಗೂ ಸಂಗೀತದಲ್ಲಿ ಆಸಕ್ತಿ. ಹೀಗಾಗಿ ನನಗೆ ಅದು ಮನೆಯೊಳಗೆ ನಮ್ಮಲ್ಲಿ ದೇವರ ಪ್ರಾರ್ಥನೆ, ಆನಂತರ ಸಾಯಂಕಾಲ ಆದ ಕೂಡಲೇ ನಾನು ನಮ್ಮ ಅಕ್ಕಂದ್ರೆಲ್ಲ ಸೇರಿ ಹಾಡುವುದು ದಾಸರ ಹಾಡುಗಳು. That was the that's how They use to ಬೆಳಗ್ಗೆ ಪ ಶುರು ಶುರುವಾಗೋದು ಕೂಡ ಸಂಗೀತಮಯವಾಗಿರ್ತಿತ್ತು. ವೃತ್ತಿ ಬೇರೆ ಬೇರೆ ಓದೋದು ಬರೆಯೋದು, ವಿದ್ಯಾರ್ಥಿ ಜೀವನ ಅದಂತೂ ಅದ್ರ ಜೊತೆಗೆ ಇದು ಗೊತ್ತಿಲ್ಲದೇ ಈ ಸಂಗೀತ ನಮ್ಮ ಮನೆಯೊಳಗೆ ಪ್ರವೇಶ ಆಗಿಬಿಟ್ಟಿತ್ತು. ಅದು ಮುಂದೆ ಶಾಲೆಗಳಲ್ಲಿ, ಶಾಲೆ ನಮ್ಮ ಶಾಲೆಯಲ್ಲಿಯೂ ಅದೇ ವಾತಾವರಣ. ಸೊ ನಮಗೆ ನನ್ನ ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಹೆಂಗೆ ಹೆಂಗೆ ಬಂತು, ಅದ್ರ ಜೊತೆಗೆ ಸಂಗೀತ ನನ್ನ ಹಿಂದೆ ಹಿಂದೆ ಶ್ರೀರಕ್ಷೆಯಾಗಿ ಅದು ನನ್ನ ಬಂತು ಅಂತ ನನ್ನ ಅನಿಸಿಕೆ ಮತ್ತು ಅದು ನನ್ನ ಭಾಗ್ಯ ಕೂಡ.
ಹ್ಮ್ ನಿಮ್ಮ ತಂದೆಯವರು ಬಳಗಾನೂರು ರಾಮಚಂದ್ರ ರಾಮಾಚಾರ್ ರಾಮಾಚಾರ್ ಬಳಗಾನೂರು ಏನದು?
ರಾಮಾಚಾರ್ ರಾವ್ ರಾಮಾಚಾರ್ ಹೌದು. ಬಳಗಾನೂರು ಅಂದರೆ ಅದು ಹಿಂದಕ್ಕೆ ಸಂಸ್ಕೃತದಲ್ಲಿ ಬಂಧುಶತಪುರೇಶ ಅಂತ ಅಲ್ಲಿ ದೇವಸ್ಥಾನದ ಹೆಸರು. ಅಲ್ಲಿಯ ಆಂಜನೇಯ ಭಾಳ ಜಾಗೃತಿ ಆಂಜನೇಯ. ಅಲ್ಲಿಯ ಆಂಜನೇಯನ ವೈಶಿಷ್ಟ್ಯ ಅಂದರೆ ಆತ ಹೀಗೆ ಅಂದರೆ ಈ ಎಲ್ಲ ಕಡೆಗೂ ಮುಖ ಸೊ ಅಂದರೆ ಹನುಮ ಹನುಮ ಅಂದರೆ ಮುಖ ಪಾರ್ಶ್ವ ಮುಖ ಇರ್ತದೆ ಮತ್ತು ಒಂದು ನಮಗೆ ವಾನರ ರೂಪ ಇರ್ತದೆ.
ಒಂದು ಪಾರ್ಶ್ವಮುಖ ಇರ್ತದೆ, ಪಾರ್ಶ್ವಮುಖ ಇರ್ತದೆ.
ಅಲ್ಲಿ ಬಳಗಾನೂರು ಹನುಮಂತನಿಗೆ ಹನುಮನಿಗೆ ತಮಗೆ ಮೂರು ಅವತಾರಗಳು ಅಂತ ಹೇಳಿ ನಮ್ಮಲ್ಲಿ ಪ್ರತೀತಿ, ಹನುಮ ಭೀಮ ಮಧ್ವ ಅಂತ ಹೇಳ್ತಾರೆ.
ಹೌದು, ಮಧ್ವಾದ. ಹೌದು.
ಸೊ ಅದು ಭೀಮ ಅವತಾರದ್ದು, ಭೀಮನ ಅವತಾರದ ಒಂದು ಆಕೃತಿ ಅಲ್ಲಿದೆ.
ಹ್ಮ್
ಅದರಿಂದ ಬಳಗಾನೂರು ಅಂದರೆ ಬಂಧುಶತಪುರೇಶ ಅಂತ ಇರುತ್ತೆ.
ಹ್ಮ್ ಈ ಅಲ್ಮಟ್ಟಿ ಹತ್ರ ಇದೆಯಲ್ಲ ಅದು?
ಬಂಧುಶತಪುರ ಅಂದರೆ ಬಳಗದ ಅಲ್ಲ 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 ಅದು ಬೇರೆ.
ಅದು ಅದು ಬೇರೆ.
ಇದು ಇದು ಲಿಂಗಸೂರು ತಾಲೂಕು, ಇದು ಮಾನ ಇದು ಮಾನವಿ ತಾಲೂಕು ಬರ್ತದೆ.
ಓಕೆ.
ಅದು ಇವತ್ತಿಗೂ ಅದು ಬಂಧುಶತಪುರೇಶ ಅಂತಾರೆ. ಇವತ್ತು ದೊಡ್ಡ ಜಾತ್ರೆ ಆಗ್ತದೆ, ಊ ಗ್ರಾಮ ದೇವತೆ ಆತ. ಅಲ್ಲಿ ಬಲಭೀಮನ ರೂಪದಿಂದ ಅಲ್ಲಿ ಆಂಜನೇಯ ಪ್ರಸಿದ್ಧಿ. ಸೊ ಹೀಗಾಗಿ ಅಂಥ ಊರಿಂದ ನಮ್ಮ ಪೂರ್ವಜರು ಬಂದದ್ದು.
ಹ್ಮ್
ಸೊ ಹೀಗಾಗಿ ಬಳಗಾನೂರು ರಾಮಾಚಾರ ಅಂತ ನಮ್ಮ ತಂದೆ ಹೆಸರು.
ಈ ರಾಮಾಚಾರ್ಯರು ಏನು ಕೆಲಸ ಮಾಡ್ತಿದ್ರು?
ಅವರು ಈ ನೈಜಾಮ್ ಅಂದರೆ ಬಿಫೋರ್ ಎಸ್ ಆರ್ ಸಿ ಅವರು, ನಾನು ನಮ್ಮ ಫ್ಯಾಮಿಲಿಯಲ್ಲಿ ನಂದು ಕೊನೆ ಮಗ ನಾನು.
ಹೌದು.
ಎಲ್ಲ ನಮ್ಮ ತಂದೆಗೆ ಭಾಳ ಆವಾಗ ಇನ್ಫ್ಯಾಂಟ್ ಮೊರ್ಟಾಲಿಟಿ ಜಾಸ್ತಿ ಇತ್ತಲ್ಲ, ಎಂಟತ್ತು ಮಕ್ಕಳು ಆ ಕಾಲಕ್ಕೆ ಪ್ರತಿಯೊಂದು ಕುಟುಂಬದಲ್ಲಿ ಮಕ್ಕಳು ಎಷ್ಟಂದರೆ ಹತ್ತು ಹದಿಮೂರು ಹಿಂಗೆ ಹೋಗೋರು.
ಹ್ಮ್ ಹೌದು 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 ಹೌದು
ಈಗ ನಂಗೆ ಒಂದು ಎರಡು ಯಾರು ಹೇಳ್ತಿರ್ಲಿಲ್ಲ.
ಹೌದು.
ಸೊ ನಮ್ಮ ತಂದೆಗೂ ಕೂಡ ಅಷ್ಟೇ, ಅದೇ ಹೆಚ್ಚು ಕಡಿಮೆ ಆ ಸ್ಟ್ಯಾಂಡರ್ಡ್ನಲ್ಲಿ ಇದ್ದರೂ ಕಾಣಿಸ್ತದೆ. ಬಟ್ ಉಳಿದವರು ಗಂಡು ಸಂತಾನ ಇದ್ದರೂ ಕೂಡ ಕೊನೆಗೆ ಉಳಿದ ನಾನೊಬ್ಬನೇ ಕೊನೆ ಮಗ.
ಹ್ಮ್
ಸೊ ಹೀಗಾಗಿ ಉಳಿದ ಅಕ್ಕಂದರೆ ಜಾಸ್ತಿ ನನಗೆ. ಸೊ ರಾಮಾಚಾರ್ಯರು ಅವರು ಈ ಹೈದರಾಬಾದ್ ನಿಜಾಮನ ಸರ್ಕಾರದ ಸೇವೆಯಲ್ಲಿದ್ದರು. ಕರುಡುಗಿರ ಅಂತ ಹೇಳಿ ಆಗ ಕಸ್ಟಮ್ಸ್ ಅಂದರೆ ಅದರೊಳಗಿದ್ದು.
ಹ್ಮ್
ಅನಂತರ ಅದು ರಾಜ್ಯದ ವಿಲೀನೀಕರಣ ಆದಮೇಲೆ ಬೇರೆ ಬೇರೆ ರಾಜ್ಯಗಳು ಹೋದ್ರಲ್ಲ, ಹೈದರಾಬಾದ್ ಸಂಸ್ಥಾನ ಹೋದ್ಮೇಲೆ, ಸೊ ಕರ್ನಾಟಕದ ಸರ್ಕಾರದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಅವರು ಬಂದು ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್
ಸೊ ಹೀಗಾಗಿ ನಮ್ಮ ಕೊನೆಗೆ ಅವರು ಅವ್ರ ಸರ್ವಿಸ್ ಆ ಸಮಯದಲ್ಲಿ ನಾನು ಕೊನೆ ಮಗ. ಸೊ ಅವ್ರ ವೃತ್ತಿ ಹೀಗಾಗಿ ಅವರಿಗೆ ವಿದ್ಯಾಭ್ಯಾಸದ ಕಡೆಗೆ ವಿದ್ಯಾಭ್ಯಾಸದ ತುಡಿತ ಮತ್ತು ಶಿಕ್ಷಣದ ಬಗ್ಗೆ ಅಪರಿಮಿತವಾದಂಥದ್ದು, ಶಿಕ್ಷಣ, ರಾಷ್ಟ್ರಭಕ್ತಿ ಮತ್ತು ಸಂಸ್ಕೃತಿ ಈ ಮೂರನ್ನೂ ಮೈಗೂಡಿಸ್ಕೊಂಡಂಥ ವ್ಯಕ್ತಿ ನಮ್ಮ ತಂದೆಯವರಾಗಿದ್ದರು. ಅತಿ ಶಿಸ್ತಿನ ವ್ಯಕ್ತಿ.
ಈಗ ನೀವು ನಿಮ್ಮ ಅಕ್ಕಂದ್ರ ಜೊತೆ ಸೇರಿ ನಿಮ್ಮ ಅಣ್ಣ ತಮ್ಮನ್ ಅಣ್ಣಂದ್ರ ಜೊತೆ ಸೇರಿ ನೀವು ಒಬ್ಬನೇ ಅಕ್ಕಂದ್ರ ಜೊತೆ ಸೇರಿ ನೀವು ಸಂಗೀತದ ಇದೆಲ್ಲ ಮಾಡ್ತಿದ್ರಲ್ವಾ, ಅಲ್ಲಿ ವಾಯುಸ್ತುತಿ ಕೂಡ ಬರ್ತಿತ್ತು.
ಹಾಂ ಅಣ್ಣಂದ್ರಿಲ್ಲ, ನಾನೊಬ್ಬನೇ ಏಕನೇ. ಹೌದು ಹೌದು ಹೌದು. ವಾಯ್ ಸ್ತುತಿ ಚಿಕ್ಕನ್ ಚಿಕ್ಕಂದಲ್ಲಿನೇ ಆ ಸ್ತುತಿ ಪಾಂತುಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯದ್ಘಟ ಕುಂಭೋಚ್ಚಾದ್ರಿವಿಪಾಟನಾಧಿಕಪಟು ಪ್ರತ್ಯೇಕ ವಜ್ರಾಯಿತಃ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರ ದಾರಿತಾರಾತಿ ದೂರ ಪ್ರಧ್ವಸ್ತಧ್ವಾಂತ ಶಾಂತಃ ಪ್ರವಿತತಮನಸ ಭಾವಿನಾ ಭಾವಿತಾನಾಕಿ ವೃಂದೈಃ ವೃಂದೈರಾವಂದ್ಯ ಮುಕ್ತ.
ಈ ಈ ವಾಯುಸ್ತುತಿ ಹೇಳಿ ನನಗೆ.
ಹೀಗೆ ವಾಯುಸ್ತುತಿ ಅದು ಅದರ ಶಬ್ದ ಅಂದರೆ ಟಂಗ್ ಟ್ವಿಸ್ಟರ್ ಅಂತೀವಲ್ಲ, ಅದು ಆ ವಾಯುಸ್ತುತಿನೇ ಆಗಿದೆ.
ಹ್ಮ್.
ಆ ಸ್ತುತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದ್ರಿಂದ ಉಚ್ಚಾರ ಸ್ಪಷ್ಟವಾಗ್ತದೆ ಅಂತಕ್ಕಂಥದ್ದು.
ಈ ವಾಯುಸ್ತುತಿ ನಿಮ್ಮ ಸಂಗೀತದ ಜರ್ನಿಯ ಆರಂಭದ ದಿನಗಳಲ್ಲಿ ನಿಮ್ಗೆ ತುಂಬ
ಆ ಚಿಕ್ಕಂದಲ್ಲಿ ಅಂದರೆ ಇದು religion was part of it was the basic.
ಹ್ಮ್
ಮನೆಯೊಳಗೆ ಅದು ರಿಲಿಜನ್ ಅಂದರೆ ಅಂಧಾಕರಣ, ಅಂಧ ಮೌಢ್ಯತೆ ತುಂಬಿದ ರಿಲಿಜನ್ ನಮ್ಮಲ್ಲಿ ಇರಲಿಲ್ಲ.
ಹ್ಮ್
ಅದರಲ್ಲಿ ಶಿಕ್ಷಣ ಇರ್ತಿತ್ತು ಮತ್ತು ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಏನು ಬೇಕು ಆ ರೀತಿಯಾಗಿ ಧರ್ಮನ ನಾ ಕಣ್ಣ ನಾ ಕಂಡಂಥ ಧರ್ಮ. ಅದರಲ್ಲಿ ಸಂಗೀತ ಇತ್ತು, ಸಾಹಿತ್ಯ ಇತ್ತು, ಅನಂತರ ಉಳಿದ ಸಂಗೀತಗಳು ಇತ್ತು, ಊರಿನಲ್ಲಿ ವಾತಾವರಣ ಇತ್ತು.
ಹ್ಮ್
ಹೀಗಾಗಿ ಅದು ಒಂದು ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಏನು ಬೇಕು ಅದು ಆ ವಾತಾವರಣದಲ್ಲಿ ಫೋಕ್ ಇತ್ತು, ಜಾನಪದ ಇತ್ತು.
ಆ ಫೋಕ್ ಎಲ್ಲ ಇತ್ತು. ಹ್ಮ್
ಅನಂತರ ಇನ್ನೊಂದು ನಮಗೆ ದಾಸ ಸಾಹಿತ್ಯದಲ್ಲಿ ಅಲ್ಲಿ ಸೂಫಿ, ಅಲ್ಲಿ ಗೋನ್ವಾರ್ ರಾಮದಾಸರು ಅಂತ ಹೇಳಿ ಅವರು ಬ ಇಸ್ಲಾಂ ಮತಾನುಯಾಯಿ ಆಗಿದ್ದರೂ ಕೂಡ ಸುಪ್ರಸಿದ್ಧ ಹರಿದಾಸರು ಅಲ್ಲಿ.
ಹೌದು ಹೌದು.
ಅವರೆಲ್ಲ ಹಾಡುಗಳನ್ನು ಹಾಡ್ತಕ್ಕಂಥ ಹಾಡು ಹಾಡ್ತಾ ಹಾಡ್ತಾ ಬೆಳೆದೆವು ನಾವೆಲ್ಲರೂ. ಸೊ ಹೀಗಾಗಿ ಆ ವಾತಾವರಣ. ಎರಡು ಪ್ಯಾಕೇಜ್ಗಳು ನಮ್ಮ ತಂದೆ ನಮ್ಮ ಮುಂದೆ ಇಟ್ಟುಬಿಟ್ಟಿದ್ದರು.
ಹ್ಮ್
ಏನು ಶಿಕ್ಷಣ, ಶಿಕ್ಷಣದಲ್ಲಿ ಎಂದೂ ನೋ ನೋ ಕಾಂಪ್ರಮೈಸ್ ಶಿಕ್ಷಣ ಅಂದರೆ. ಈಗಲೂ ಅಲ್ಲಿ ನನಗೆ ನೆನಪಿದೆ, ನಮ್ಮ ಮಸ್ಕಿಯೊಳಗೆ ಸುವರ್ಣ ಪಥ ಅಂತ ಒಂದು ಬರ್ತಿತ್ತು. ಅಂದರೆ ಆ ವರ್ಷದ ಪ್ರತಿ ವರ್ಷ ಮಸ್ಕಿ ಶಾಲೆದ ಬಗ್ಗೆ ಇಂಥವು ಈಗ ಹೇಳಿದ ಪ್ರಶ್ನೆ ನನಗೆ ಶಾಲೆಗೆ ತೊಗೊಂಡು ಹೋಗ್ತದೆ. ಆ ಶಾಲೆನೂ ಹಾಗೆ ಇತ್ತು.
ಹ್ಮ್.
ಶಾಲೆಯಲ್ಲಿ ಶಿಕ್ಷಣದ ಬಗ್ಗೆ ಕಠೋರ, ಶಿಕ್ಷಕರೆಲ್ಲರೂ ಹಾಗೇ ಇದ್ದರು. ಎಲ್ಲ ಗುರುಗಳು ಕೂಡ ಪ್ರಾತಸ್ಮರಣೀಯರವರು. ಅವರು ಶಿಕ್ಷಣದ ಬಗ್ಗೆ ಅಷ್ಟು ಮಹತ್ವ ಕೊಡ್ತಾಯಿದ್ರು. ಅಲ್ಲಿ ಮೈ ನಮ್ಮ ತಂದೆಯವ್ರದ್ದು ಕಂಡೀಷನ್ ಪ್ರತಿ ವರ್ಷ ಸುವರ್ಣ ಪಥ ಅಂತ ಅದರಲ್ಲಿ ಕ್ಲಾಸಿಗೆ ಫಸ್ಟ್ ಯಾರಿದ್ದಾರೆ ಅವ್ರ ಹೆಸರು ಪ್ರಿಂಟ್ ಮಾಡ್ತಿದ್ರು ಅವರು.